Hi guys, welcome back to Hema Sandesh YouTube channel. Deepavali ಹಬ್ಬ ಬರ್ತಿದೆ, ಸೊ ಅದಕ್ಕೆ ಸ್ವಲ್ಪ ಆಚೆ ಹೋಗಿ ಏನೇನೋ ತೊಗೊಂಬರ್ಬೇಕು, ಶಾಪಿಂಗ್ ಇದೆ. ಸೊ ಬನ್ನಿ, ಏನೇನು ತೊಗೊಂಬರ್ತೀನಿ ಅಂತ ನೋಡೋಣ, ಬನ್ನಿ ಹೋಗೋಣ. ಗೈಸ್, ಬಿಸಿಲು ನೋಡಿ ಹೆಂಗಿದೆ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ, ಯಾಕೆಂದರೆ ಸ್ಯಾಂಡಿ ಇಲ್ಲ, ಆಫೀಸ್ಗೆ ಹೋಗಿದ್ದಾರೆ. ಸೊ ನಾನು ನಡ್ಕೊಂಡು ಹೋಗ್ಬೇಕೀಗ. ನಮ್ಮನೆ ರೋಡ್ ಇದು. ಇವಾಗ ಮುಂದೆ ಹೋಗ್ಬೇಕಿನ್ನ ಒಂದು ಹತ್ತು ನಿಮಿಷ ಆಗುತ್ತೆ ಗೈಸ್. ಓಕೆ, ಹೋದ್ಮೇಲೆ ಸಿಗ್ತೀನಿ, ಅಲ್ಲಿ ತೋರಿಸ್ತೀನಿ. ನೋಡಿ ಇಲ್ಲಿ ಎಷ್ಟು ಕ್ಯೂಟಾಗಿದೆ. ಓ, ಇಲ್ಲಿ ಕಂಪನಿ ಬಸ್ ಬರುತ್ತೆ ರಿಲಯನ್ಸಲ್ಲಿ ಕೆಲಸ ಮಾಡೋರಿಗೆ. ಸೊ ಇಲ್ಲಿ ಸ್ಟಾಪ್, ಹತ್ಕೋತಾರೆ, ಇಳಿತಾರೆ ಎಲ್ಲ ಇಲ್ಲೇ. ಎಲ್ಲ ಸೆಕ್ಟರ್ಸ್ಗೂ ಇರುತ್ತೆ ಇದೇ ರೀತಿ. ಮಾಲ್ ಹತ್ರ ಬಂದೆ. ಸೊ ಇಲ್ಲಿ ಕಾಣ್ತಿರೋದೆಲ್ಲ ಬಿಲ್ಡಿಂಗು, ಮನೆಗಳು. ಅಲ್ಲಿ ಸೈಕಲ್ ಬೇಕು ಅಂದರೆ ತಗೋಬೋದು, ಗಂಟೆಗಿಷ್ಟು ಅಂತ ಸಿಗುತ್ತೆ. ಸೊ ತಗೊಂಡು ಓಡಾಡ್ಬೋದು.
હા તો લેવા જ છે ને, એકવાર જ ખર્ચો કરવો છે ને, હાલો.
ચાલો જાજો. ચાલો, તમને જે ઓલું ગમ્યું હતું ને, આ લગાવી દ્યો એક.
ના ના.
બાકી તો આમાં એવું છે કે એક જેવા બે તો બહુ તમને મુશ્કેલીથી મળશે.
ಗೈಸ್, ಇಲ್ಲಂತೂ ದೀಪಾವಳಿ ಹಬ್ಬ ಎಷ್ಟು ಜೋರಾಗಿ ಮಾಡ್ತಾರೆ ಅಂದರೆ ಸಕ್ಕತ್ತಾಗಿ ಮಾಡ್ತಾರೆ. ಗೈಸ್, ಮನೆಗೆ ಬಂದಿದ್ದೀನಿ. ಸೊ ಇವಾಗ ಸ್ವಲ್ಪ ಅಡುಗೆ ಮಾಡಿ ನಾನು ಏನೇನು ತೊಗೊಂಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಸಿ, ದೀಪಾವಳಿಗೆ ಎಲ್ಲದೂ ರೆಡಿ ಮಾಡ್ಕೋತಿದ್ದೀನಿ. ಹೇಗಾಗುತ್ತೆ ದೀಪಾವಳಿ ಗೊತ್ತಿಲ್ಲ, ನಾನು ಚೆನ್ನಾಗಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಯಾರಿಗೆ ಹೇಳ್ತೀವಿ ಅಂತ ಗೊತ್ತಿಲ್ಲ, ಸ್ಯಾಂಡಿಗೆ ರಜಾ ಸಿಗುತ್ತಾ ಅನ್ನೋದು ಗೊತ್ತಿಲ್ಲ. ಸೊ ನೋಡೋಣ, ವೆಯ್ಟ್ ಮಾಡಬೇಕು. ಸ್ಯಾಂಡಿ ಏನೂ ಹೇಳ್ತಿಲ್ಲ, ಕೇಳಿದ್ರೆ ನೋಡೋಣ ಅಮ್ಮ ಇನ್ನೂ ಟೈಮ್ ಇದೆ, ನೋಡೋಣ ಅಮ್ಮ ಇನ್ನೂ ಟೈಮ್ ಇದೆ ಅಂತಿದ್ದಾನೆ. ಸೊ ನಾನು ಇವಾಗ ಅಡುಗೆ ಮಾಡ್ತೀನಿ ಹೋಗಿ. ಅಲ್ಲೇ ಎಂಟು ಮುಕ್ಕಾಲು ಆಗಿದೆ. ಸೊ ಅಡುಗೆ ಮಾಡಿ ಸಿಗ್ತೀನಿ ಗೈಸ್, ತೋರಿಸ್ತೀನಿ ಏನೇನು ತೊಗೊಂಬಂದಿದ್ದೀನಿ ಅಂತ. ಇಲ್ಲಿ ನಮ್ಮ ಮನೆ ಹಿಂಗಿದೆ ಎಲ್ಲ, ಅದು ಇದು ಅಮೆಝಾನಿಂದ ತರಿಸಿದ್ದೆ ನಾನು ದೀಪಾವಳಿಗೆ ಅಂತ. ಸೊ ಎಲ್ಲ ಬಂದಿದೆ. ಸೊ ಇದು ಕ್ಯಾಂಡಲ್ಸ್ ಇಡೋದು, ಚೆನ್ನಾಗಿ ಕಾಣಿಸುತ್ತೆ, ಗೋಲ್ಡ್ ಆ್ಯಂಡ್ ವೈಟ್ ಕಲರ್. ಈ ಥರದ್ದು ಎಷ್ಟು ಪೀಸಮ್ಮ ಬುಕ್ ಮಾಡಿರೋದು? Nine
Twelve.
Twelve twelve piece ಇದೆ.
ಸೊ ನೋಡಿ, ಒಂದ್ರಲ್ಲಿ ಹತ್ತಿದೆ ಅಮ್ಮ, ಅಲ್ಲ ಹನ್ನೊಂದಿದೆ, ಹನ್ನೊಂದಿದೆ ಒಂದು ಬಾಕ್ಸಲ್ಲಿ.
ಮಾ
ಇಲ್ಲ ಟ್ವೆಲ್, ಸಿ ಇಲ್ಲೊಂದಿದೆ. ಸೊ ಕ್ಯಾಂಡಲು ಬುಕ್ ಮಾಡಿದ್ದೆ. ಈ ಥರ ದೀಪ ಹಚ್ಚಿದ್ರೆ ಎಲ್ಲ ಕಡೆ ಆಯಿಲ್ ಆಗಿಬಿಡುತ್ತೆ, ಸುಮ್ಮನೆ ರಿಸ್ಕ್ ಯಾಕೆ ಅಂತ ಈ ಥರ ಚೆನ್ನಾಗೂ ಇರುತ್ತೆ, ಈಸಿ. ಇದೊಂದು ಬಾಕ್ಸ್ ಇದೆ, ಸೇಮ್ ಓಪನ್ ಮಾಡಲ್ಲ. ಸೊ ಈ ಥರ ಕ್ಯಾಂಡಲ್ಸ್ ಚೆನ್ನಾಗಿ ಅನಿಸುತ್ತೆ. ದೀಪಕ್ಕೆ ಎಣ್ಣೆ ಹಾಕಬೇಕು, ಅದೊಂದು ಸ್ವಲ್ಪ ಹಚ್ಚಿದ್ದೀನಿ ದೀಪಗಳು. ಇದೆಲ್ಲ ಕಡೆನೂ ಇಡ್ಬೋದು. ಇದು ಬೇರೆ ಥರ ಶರ್ಟ್, ಇದೇನಮ್ಮ ಬಿಚ್ಕೊಂಡೇ ಹೋಯ್ತು. ಇದು ಈ ಥರ ವಾಮ್ ಕಲರ್, ಸಿ ಹೆಂಗೆ ಕಾಣಿಸುತ್ತೆ. ಆ್ಯಕ್ಚುಲಿ ನಾನು ಇದು ಬೇರೆ ಥರ ಅಂದ್ಕೊಂಡಿದ್ದು. ನನ್ನ ಹತ್ರ ಇದೆಯಲ್ಲ ಮುಂಚೆ ಇರೋದು, ಪೇಂಟಿಂಗಿಗೆಲ್ಲ ಇಡ್ತೀನಲ್ಲ. ನೆಕ್ಸ್ಟು ಕ್ಯೂಟ್ ಬಲ್ಬ್ಸ್, ನಮ್ಮ ಮನೆ ಬಾಲ್ಕನಿಗೆ ಹಾಕೋಣ ಅಂತ ತರಿಸಿರೋದು. ಇದೆಲ್ಲ ರೆಡಿ ಮಾಡಬೇಕು. ಯಾವತ್ತು ಮಾಡ್ತೀರಾ? ನಾಳೆ. ನಾಳೆ ಮಾಡಬೇಕಲ್ಲ. ಅದೆಷ್ಟಡಿ ಐತಮ್ಮ?
ಏನೈತೆ?
ಎಷ್ಟಡಿ ಇದೆ?
ಯಾವ್ದಮ್ಮ?
ಸೊ ಇದು ಬಂದು ಬುಕ್ ಮಾಡಿದ್ದೀನಿ, ಇದು ಬಿಚ್ಚಿಟ್ಟಿದ್ದೀನಿ. ಸೊ ಹಂಗೆ ಇವಾಗ ಹಾಕೋದಕ್ಕೆ ಈಸಿ ಆಗುತ್ತೆ. ಎಲ್ಲ ಮಿಕ್ಸ್ ಆಯಿತು. ದೀಪದ್ದು ಹಾಕಿದ್ಮೇಲೆ ಹೆಂಗೆ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಮಾ ಬೇಗ ಹಾಕಬೇಕು, ನಾಳೆ ಹಬ್ಬ ಅಂದಾಗೆಲ್ಲ ಹಾಕೋಕ್ಕಾಗಲ್ಲ.
ನಾಳೆ ಸಂಜೆ ಹಾಕೋಣ.
ಸೊ ಆನೆ. ಆನೆಗೂ ಹಿಂಗೆ ಇಡ್ಬೋದು ಸ್ಯಾಂಡಿ.
Wow, nice.
ಹಿಂಗೆ ಇಡ್ಬೋದು, ಬಟ್ ಆನೆ ಡಲ್ ಕಾಣುತ್ತೆ ಸ್ವಲ್ಪ. ನಾನು ನೋಡಲಿಲ್ಲ ಪ್ಯಾಕೆಟ್.
ಅಂಬಾರಿ ಥರ ಅನಿಸ್ತಾ ಇದೆ ನನಗೆ.
ಹ್ಞೂ ಲಕ್ಷ್ಮಿನ welcome ಮಾಡೋದಕ್ಕೆ ಆನೆ ಇರತ್ತೆ.
ಹಾಂ, ಬಿಗ್ ಬಾಸ್ ಯಾಕೆ ಪಾಸ್ ಮಾಡಿದ್ಯಾ?
ಸೌಂಡ್ ಬರುತ್ತೆ.
ಏನು ಸೌಂಡು?
ವಿಡಿಯೋದು, ಸಾರಿ, ಬಿಗ್ ಬಾಸ್ ಮಾತಾಡೋರು. ಸೊ ಎರಡು ತೊಗೊಂಬಂದಿದ್ದೀನಿ ಆನೆ. ಸಿ, ಇದಿಲ್ಲೇ ಲೋಕಲ್ ಶಾಪಲ್ಲಿ ತಂದಿದ್ದು. ಸೊ ನಮ್ಮಮ್ಮಂಗೆ ಹೊಸ ಹೊಸ ಬಟ್ಟೆ.
ನಿಮ್ಮ ಅಮ್ಮಗೆ ಅಷ್ಟು ಚಿಕ್ಕ ಸರಿ ಆಗುತ್ತೇನೆ?
ಹ್ಮ್ ಹೆಂಗೆ ಮಾಡಿರ್ತಾರಲ್ಲ, ನಾನು ಅನ್ಕೊಂಡಿದ್ದೀನಿ ಈ ಸತಿ ರೂಪನ ಹತ್ರ ನಾನೇ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೊಂಬಂದ್ಬಿಡೋಣ ಅಂತ.
ಏ, ಬಟ್ ಅಂದರೂ ಕಣೆ, ಪಾಪ ನಿಮ್ಮಮ್ಮ ನಿನ್ನ ಹೆಂಗೆ ಉಟ್ಕೋತಾರಮ್ಮ? ಬೆಂಗಳೂರಿಗೆ ಓದ ಕೊಡ್ತೀಯಾ?
ನಮ್ಮಮ್ಮ ಅಂದರೆ ನಮ್ಮಮ್ಮ ಲಕ್ಷ್ಮಮ್ಮ. ಸಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ದೇವ್ರಿಗೆ ಈ ಥರ ಬಟ್ಟೆ ಹಾಕ್ತಾರೆ, ಕಿರೀಟ ಇಡ್ತಾರೆ, ಬಟ್ಟೆ ಹಾಕ್ತಾರೆ, ಚೆನ್ನಾಗಿರುತ್ತೆ. ನಮ್ಮ ಕಡೆ ಮಾಡಲ್ಲ. ಚೆನ್ನಾಗಿದೆ, ನೋಡೋಣ ಹೆಂಗೆ ಬರುತ್ತೆ ಅಂತ. ಕ್ಯೂಟ್ ಕ್ಯೂಟ್ ಕ್ಲಿಪ್ಸ್ ಬಿದ್ದೇ ಹೋಗುತ್ತೆ. ವೈಟ್ ಇದಂತೂ ಚೆನ್ನಾಗಿದೆ. ಗಿಫ್ಟು ಪ್ಯಾಕ್ ಮಾಡೋದಕ್ಕೆ. ಆ್ಯಂಡ್ ಸೊ ಇದು ಒಂದು ಚೆನ್ನಾಗಿದೆ, ಯೂಸ್ ಆಗುತ್ತೆ.
ಇಷ್ಟೇ ಗೈಸ್, ಇದನ್ನೆಲ್ಲದು ರೆಡಿ ಮಾಡಬೇಕು. ರೆಡಿ ಮಾಡಿದಾಗ ಹೆಂಗೆ ಕಾಣಿಸುತ್ತೆ ಅಂತ ನೋಡೋಣ. ಅಮೆಜಾನ್ನಲ್ಲಿ ತರಿಸಿರೋದು ಇದೆಲ್ಲ, ಇಲ್ಲೇ ತೊಗೊಂಡಿರೋದು. ಇದು ಅಷ್ಟೇ, ಇಲ್ಲೇ ಲೋಕಲಲ್ಲಿ ತೊಗೊಂಡಿರೋದು ಅಷ್ಟೇ ಗೈಸ್. ಮಾ ನೋಡಿ, ಇದು ತೊಗೊಂಬಂದಿದ್ದೀನಿ ಎಲ್ಲ.
ವಾವ್ ಮಾ, ಸೂಪರ್ ಆಗಿದೆ.
ಏನು ಹೇಳು?
ಏನ್ ಹೇಳು?
ಏನು ಹೇಳ್ದರೆ ಸೂಪರ್ ಅಂದ್ಬಿಟ್ಟ.
ನೀನಾಗೆಲ್ಲ ತೋರಿಸ್ತೀನಮ್ಮ.
ಅಲ್ಲ, ಟೇಪ್ಗಳು.
ಹಾ? ಯಾಕೆ?
ಬೇಕು ಅಂದಲ್ಲ, ಇದು ಯಾವುದಕ್ಕೋ ಲೈಟಿಗೆ.
ಓ ಮೈ ಗಾಡ್, ನನ್ನ ಬ್ಯಾಗಲ್ಲಿ ಇತ್ತು.
ಹೌದಾ?
ಹ್ಮ್.
ಐವತ್ತು ರೂಪಾಯಿ ವೇಸ್ಟ್ ಮಾಡಿದೆ. It's okay, use ಆಗುತ್ತೆ ಯಾವಾಗಾದರೂ. ಎಷ್ಟು ಚೆಂದ ನೀನು ದೃಷ್ಟಿ. ಓಕೆ ಗೈಸ್, ನೋಡೋಣ ಹೇಗೆ ಬರುತ್ತೆ ಹಬ್ಬದ ದಿನ ಅಂತ, ಎಲ್ಲ ಹೆಂಗೆ ಅರೇಂಜ್ ಮಾಡ್ತೀನಿ ಅಂತ ಸಿ ನೋಡೋಣ ಇವಾಗ. ಹಾಯ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Hema Sandesh ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye, take care, thank you for watching.